ಜೇವರ್ಗಿ ತಾಲೂಕಿನ ಮರಡ್ಗಿ ಎಸ್ಎ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಿಸಿಯೂಟ ಸೇವಿಸಿ ಎಪ್ಪತ್ತಕ್ಕೂ ಅಧಿಕ ಮಕ್ಕಳು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಆರೋಗ್ಯ ವಿಚಾರಿಸಲು ಲೋಕಾಯುಕ್ತ ಎಸ್ಪಿ ಸಿದ್ದರಾಜು, ಡಿವೈಎಸ್ಪಿ ಗೀತಾ ಬೇನಾಳ್ ಆಸ್ಪತ್ರೆಗೆ ಭೇಟಿ ನೀಡಿದರು. ಆಗ ಜೇವರ್ಗಿಯ ಸರ್ಕಾರಿ ಆಸ್ಪತ್ರೆಯ ಒಪಿಡಿ ಪುಸ್ತಕ ಪರಿಶೀಲಿಸಿದಾಗ ಒಪಿಡಿ ದಾಖಲಾತಿ ಪುಸ್ತಕದಲ್ಲಿ ಆಸ್ಪತ್ರೆಯ ಸಿಬ್ಬಂದಿ ಸಿನಿಮಾದ ಭಕ್ತಿಗೀತೆ ಬರೆದಿರುವುದು ಲೋಕಾಯುಕ್ತರು ಪರಿಶೀಲನೆ ವೇಳೆ ಬಹಿರಂಗವಾಗಿದೆ. ಆಸ್ಪತ್ರೆ ಸಿಬ್ಬಂದಿ ಸಿನಿಮಾದ ಹಾಡು ಬರೆದಿದ್ದಕ್ಕೆ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಕ್ಷೇತ್ರದ ಆಸ್ಪತ್ರೆನಾ ಇದು ಎಂದು ಪ್ರಶ್ನಿಸಿದ್ದಾರೆ. ತಕ್ಷಣವೇ ಸಿಬ್ಬಂದಿ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ವೈದ್ಯಾಧಿಕಾರಿಗಳಿಗೆ ಸೂಚನೆ ಮಾಡಿದ್ದಾರೆ.
ನಂಬರ್ ಕೊಡ್ತಾರೆ.
ಹೌದು, ನಮ್ಮ ಇವ್ರಿಗೆ ಕೇಳಿದ್ರೆ ಕೊಡ್ತಾರೆ ಸರ್. ಟಿ ಎಚ್ ಒ ಒಯ್ದು ಟಿ ಎಚ್ ಒ ನಿನ್ನೆ ವಿಸಿಟ್ ಮಾಡಿದ್ರು ನಮ್ಮ
ಹಾಂ, ಫಸ್ಟ್ ಅವ್ರು ಅಲ್ಲೂ ಟಿ ಎಚ್ ಒ ಹತ್ರ ಹೋದ್ರ?
ಟಿ ಎಚ್ ಒನೇ ಅಲ್ಲಿ ವಿಸಿಟ್ ಮಾಡಿದ್ರು.
ಹಾಂ, ಟಿ ಎಚ್ ಒ ನಂಬರ್ ಕೊಡಿ.
ಯಾವ
ರಾಮ ಅಂತ ಇದೆ. ಆ, ಎರಡು ಕನಸು ಸಾಂಗ್ ಬರ್ದಿಲ್ಲ. ಎರಡು ಕನಸು ಸಿನಿಮಾ ಸಾಂಗ್ ಅಲ್ವಾ ಅದು? ಡಾಕ್ಟರ್ ರಾಜ್ಕುಮಾರ್ ಕಲ್ಪನಾ. ನಂಬರ್ ಬರ್ಕೊಳ್ಳಿ.
ಹಾಂ ಸರ್, ನೋಡ್ಬೇಕು.
ಇದು ಫೋನ್ ಫೋನ್ ನಂಬರ್ ಸಮೇತ ನೋಡೋಣ, ಕರ್ಸೋಣ ಅವ್ರು.
ಹೊರ ರೋಗಿಗಳ ಯಾಕ್ರಿ ಇದೆಲ್ಲ ಯಾಕೆ?
ಇದರಲ್ಲಿ.